ಅನೇಕ ಮಾತುಗಳನ್ನಾಡಿದ. ಹಿರಣ್ಯಕಶಿಪುವಿಗೆ ಇಷ್ಟೆಲ್ಲ ತಿಳುವಳಿಕೆ ಇವನಿಗೆ ಎಲ್ಲಿಂದ ಬಂತು ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿತ್ತು. ಅವನಿಗೆ ಪುರೋಹಿತರಿಗೆ ಹೇಳಿ ಅವನನ್ನ ಮಾರಿಯ ಪ್ರಯೋಗವನ್ನು ಮಾಡಿ ಅಂತ ಹೇಳಿದ್ರು. ಆಗ ಆಗ್ಲೂ ಮಂತ್ರದ ಬಲದಿಂದ ಅವರೇನು ಪ್ರಯೋಗ ಮಾಡಿದ್ರು ಅದು ವಾಪಸ್ ಅವರನ್ನೇ ಅಟ್ಟಿಸಿಕೊಂಡು ಹೋಯ್ತು. ಆಗ ಸ್ವತಃ ಮತ್ತೆ ಪ್ರಹ್ಲಾದನೇ ಪಾಪ ಅವರನ್ನೆಲ್ಲ ರಕ್ಷಿಸು ದೇವರೇ, ಏನೋ ಮಂತ್ರವನ್ನು ದುರುಪಯೋಗ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವರನ್ನು ಪಾರ್ ಮಾಡು ಅಂತ ಕೇಳ್ಕೊಳ್ತಾನೆ. ಅಂದ್ರೆ ಶತ್ರುವಾಗಿ ವ್ಯವಸ್ಥೆ ಮಾಡಿದವರನ್ನೂ ಕೂಡ ಪಾರು ಮಾಡು ದೇವರೇ ಅಂತ ಎಂತ ಕ್ರೂರವಾಗಿ ಮಾತಾಡ್ತಾರೆ ಗೊತ್ತಾ? ನೀನು ಇಂಥ ತಂದೆಯ ಮನೆಯಲ್ಲಿ ಇಂಥ ಒಂದು ಕೇಡಿಗನಂತೆ ಬದುಕುವುದು ಸರಿಯಲ್ಲ ಅಂತೆಲ್ಲ ಅವನನ್ನು ತುಂಬಾ ಬೈತಾರೆ. ಅಷ್ಟಿದ್ರು ಕೂಡ ಅವನು ಅವರನ್ನೆಲ್ಲ ಪಾರು ಮಾಡುವ ಮಾತುಗಳನ್ನ ಆಡ್ತಾನೆ. ಬಂದವರು, ಬೆಂಕಿಗೆ ದೂಡಿದವರು, ಆನೆಯಿಂದ ಕೊಲ್ಲಬೇಕು ಅಂತ ತುಳಿಸ್ಲಿಕ್ಕೆ ಪ್ರಯತ್ನ ಮಾಡಿದವರು, ಹಾವಿನಿಂದ ಕೊಡೆ ಕೊಡವುವ ಸ್ಥಿತಿಯಲ್ಲಿ, ಅದು ಕಡಿಯುವ ಸ್ಥಿತಿಯಲ್ಲಿ ನನ್ನನ್ನ ತಂದವರು ಎಲ್ಲರೂ ಕೂಡ ನನಗೆ ಒಳ್ಳೆಯವರೇ, ಅವರೆಲ್ಲರೂ ನನಗೆ ಮಿತ್ರರೇ. ಯಾರ ಬಗೆಗೂ ನನ್ನ ಮನಸ್ಸಿನಲ್ಲಿ ಕೆಟ್ಟ ಯೋಚನೆ ಬಂದಿಲ್ಲ. ನನ್ನನ್ನು ಹಿಂದೆ ಯಾರೆಲ್ಲ ಎಷ್ಟೆಲ್ಲ ಅನ್ಯಾಯ ಮಾಡಿದ್ರು ಅವು ಎಲ್ಲರ ಬಗ್ಗೆಯೂ ನನಗೆ ಒಂದೇ ಒಂದು ಕ್ಷಣವೂ ದ್ವೇಷ ಬರಲಿಲ್ಲ. ಅವರ ತಪ್ಪಿಗೆ ಭಗವಂತ ಶಿಕ್ಷೆ ಕೊಡ್ತಾನೆ ಅನ್ನೋ ಧೈರ್ಯ ನನಗಿದೆ. ಆದ್ರಿಂದಾಗಿ ನಾನು ಆ ರೀತಿ ಯೋಚನೆ ಮಾಡಿದ್ದು ಸತ್ಯ ಆದ್ರೆ ಈ ಎಲ್ಲ ಋತ್ವಿಜರಿಗೆ ಆ ಕೃತ್ಯದ ಪ್ರಯೋಗದಿಂದ ಉಂಟಾದ ಭಯ, ಬೆಂಕಿ, ಅದು ಬದುಕಿಸುವ ಶಕ್ತಿ ಕೊಡಲಿ, ಅವರಿಗೆ ಹಾನಿ ಮಾಡದೇ ಇರಲಿ. ಇತ್ಯುಕ್ತೇ ತೇನ ತೇ ಸರ್ವೇ ಸಂಸ್ಪೃಷ್ಟಾಶ್ಚ ನಿರಾಮಯಾಃ ಸಮುತ್ತಸ್ತು ದ್ವಿಜಾ ಭೂಯಸ್ತಂ ಚೋಚುರ್ ಪ್ರಶ್ರಯಾನತಂ. ಪ್ರಹ್ಲಾದ ಹೀಗೆ ಹೇಳಿ ಓಡ್ತಾ ಇದ್ದಂತಹ ಆ ಋತ್ವಿಜರ ಹತ್ತಿರ ಹೋಗಿ ಅವರ ಮೈ ತೀಡಿದ ಒಂದು ಕ್ಷಣ. ಮೈಯೆಲ್ಲ ಉರಿತಾ ಇತ್ತು ಅವರದ್ದು. ಆ ಹದಿನೆಂಟನೇ ಅಧ್ಯಾಯದ ನಲವತ್ತನೇ ಶ್ಲೋಕ. ಪ್ರಹ್ಲಾದ ಅವರ ಬೆನ್ನನ್ನ ಹೀಗೆ ಸವರಿದ ಅಂತೆ. ಸವರಿದಾಗ ಇತ್ಯುಕ್ತೇ ಅದೆಷ್ಟನೇ ಅಧ್ಯಾಯ ಗೊತ್ತಾಗ್ತಿಲ್ಲ, ಮುಂದೆ ಹೋಯ್ತಾ ಅಂತ ಹಿಂದೆನೆ ಹೋಗ್ಬೇಕಾಗಿದ್ರೆ.
ಹ್ಮ್. ಪ್ರಹ್ಲಾದ ಹೀಗೆ ಹೇಳಿ ಮೆಲ್ಲನೆ ಅವರನ್ನ ಮುಟ್ಟಿದ ಅಂತೆ. ತಕ್ಷಣವೇ ಅವರ ಬೆಂಕಿಯೇ ಮೈಯೆಲ್ಲ ಉರಿತಾ ಇದ್ದದ್ದು ಪರಿಹಾರ ಆಯಿತು. ರಾಘವೇಂದ್ರ ಗುರುಗಳ ಜೀವನದಲ್ಲೂ ಅವ್ರ ಅಗ್ನಿ ಸೂಕ್ತ ಹೇಳಿ ಗಂಧ ತೆಗೆದು, ಅಂದ್ರೆ ಅವ್ರು ಯಾವುದೋ ಕಾರಣಕ್ಕಲ್ಲಿ ಬಂದಿರ್ತಾರೆ, ಯಾರೋ ವ್ಯಕ್ತಿ ಹೀಗೆ ಆ ಊಟಕ್ಕೆ ಬಂದ್ಬಿಟ್ಟಿದ್ದಾನೆ, ಸುಮ್ನೆ ಊಟ ಮಾಡ್ತಾನೆ ಅಂತ ಹೇಳಿ ಏಯ್ ಹೋಗೋ ಗಂಧ ತೆಯಿ ಅಂತ ಅವನನ್ನು ಕಳಿಸ್ಬಿಟ್ಟಿದ್ದಾರೆ. ಆ ಅಂದ್ರೆ ರಾಘವೇಂದ್ರ ಸ್ವಾಮಿಗಳಾಗುವ ಪೂರ್ವದಲ್ಲಿ ಅವರು ವೆಂಕಟನಾಥಾಚಾರ್ಯರಾಗಿದ್ದ ಸಂದರ್ಭದಲ್ಲಿ ಗಂಧ ತೆಗೆದು ಕೊಟ್ರು. ಹಚ್ಕೊಂಡವರೆಲ್ಲ ಅಂದ್ರೆ ಒಂಥರ ಉಳಿದವರನ್ನೆಲ್ಲ ಕೆಲಸದವ್ರ ತರ ನೋಡುವ ಒಂದು ಸ್ವಭಾವ, ತಮ್ಮ ವಿದ್ಯೆ ಬಹಳ ಶ್ರೇಷ್ಠವಾದದ್ದು ಅನ್ನುವ ಭಾವ. ಅವರು ಅದನ್ನ ಮೈಯೆಲ್ಲ ಹಚ್ಚಿಕೊಂಡ ತಕ್ಷಣವೇ ಮೈಯೆಲ್ಲ ಉರಿ ಬರ್ಲಿಕ್ಕೆ ಶುರುವಾಯ್ತು ಅವರಿಗೆ. ಆವಾಗ ತಕ್ಷಣವೇ ಯಾರಿದು ಗಂಧ ತೆಗೆದಿದ್ದು, ಯಾಕೆ ಹೀಗೆ ಉರಿತಾ ಇದೆ ಅಂತೆಲ್ಲ ಕೇಳಿದಾಗ ಗೊತ್ತಾಯ್ತು, ಅಯ್ಯೋ ಈ ಆಚಾರನ್ನ ಕರ್ಕೊಂಡು ಹೋಗಿ ನಾವು ಒಳಗೆ ಕೆಲಸಕ್ಕೆ ಹಾಕ್ಬಿಟ್ಟಿದೀವಿ, ತಪ್ಪಾಯ್ತು ಅಂತ ಹೇಳಿ ಅವರನ್ನ ಕ್ಷಮೆ ಕೇಳಿ ಕರ್ಕೊಂಡು ಬಂದು ಏನಾದ್ರೂ ಮಾಡಿ ಪಾರು ಮಾಡಿ ಅಂತ ಕೇಳಿ ಕೊನೆಗೆ ಆ ಅದು ತಣ್ಣಗಾಗ್ಲಿಕ್ಕೋಸ್ಕರ ಮತ್ತೆ ವರುಣ ಸೂಕ್ತವನ್ನು ಚಂದ್ರ ಸೂಕ್ ಚಂದ್ರನಿಗೆ ಸಂಬಂಧಪಟ್ಟ ಯಾವುದು ಸೂಕ್ತವನ್ನು ಹೇಳಿ ಆ ನಂತರ ಅವರ ಮೈಯ ಉರಿಯೆಲ್ಲ ಕಮ್ಮಿ ಆಯಿತು ಅಂತ. ಹಾಗೆ ಪ್ರಹ್ಲಾದ ಆ ಬೆಂಕಿಯ ಬೇನೆಯಿಂದ ಒದ್ದಾಡ್ತಾ ಇದ್ದ ಬ್ರಾಹ್ಮಣರನ್ನ ಮುಟ್ಟಿದೊಡನೆ ಒಂದೇ ಕ್ಷಣಕ್ಕೆ ಅವರ ಮೈಯಲ್ಲಿ ಉರಿಯೆಲ್ಲ ತಪ್ಪಿ ಹೋಯಿತು. ಯಾವ ಉರಿಯನ್ನ ಅವ್ರು ಕಾರ್ತಿದ್ರು ಒಳಗೆ, ಅದೇ ಅವರನ್ನು ಸುಡ್ತಾ ಇತ್ತು. ಯಾವಾಗ್ಲೂ ಅಷ್ಟೇ, ನಾವು ಯಾರ ವಿಷಯದಲ್ಲಿ ಯಾವುದನ್ನ ಕಾರ್ತೇವೋ, ಕಿಡಿ ಅಥವಾ ಉರಿ ಅಥವಾ ಹೊಟ್ಟೆ ಕಿಚ್ಚು, ಅದು ಫಸ್ಟ್ ನಮ್ಮನ್ನೇ ಸುಡುತ್ತೆ. ಕೂಡ್ಲೆ ಪ್ರಹ್ಲಾದ ಎದುರುಗಡೆ ಬಂದು ಅವರ ಎದುರುಗಡೆ ಆ ಪ್ರಶ್ರಯಾನತಂ ತಲೆ ತಗ್ಗಿಸಿ ನಿಂತು ಅವರನ್ನ ರಕ್ಷಿಸು ದೇವರೇ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದ. ಆಗ ಪುರೋಹಿತರಿಗೆ ಅರ್ಥ ಆಯ್ತು, ಈ ಹುಡುಗ ಎಷ್ಟು ನಿಷ್ಠೆಯಿಂದ ತಾನು ನಂಬಿದ ಭಗವಂತನಿಗೆ ಇದ್ದಿ. ಬರ್ತಾ ಪತ್ತು ನಿಮಿಷ. ಆ ಹುಡುಗನಿಗೆ ಎಷ್ಟು ನಿಷ್ಠೆ ಇದೆ ತಾನು ನಂಬಿದ ಭಗವಂತನಲ್ಲಿ ಅಂತ ಗೊತ್ತಾಗಿ ಪುರೋಹಿತರು ಹೇಳ್ತಾರೆ, ದೀರ್ಘಾಯುರ ಪ್ರತಿಹತೋ ಬಲವೀರ್ಯ ಸಮನ್ವಿತ ಪುತ್ರ ಪೌತ್ರ ಧನೈಶ್ವರ್ಯ ಯುಕ್ತೋ ವತ್ಸ ಭವೋತ್ತಮ. ಪುರೋಹಿತರೆಲ್ಲರೂ ಕೂಡ ಅವರ ಸಾಮಾನ್ಯ ಏನು ಅಂದ್ರೆ, ಯಾರು ಯಜಮಾನನಾಗಿ ಕರೀತಾರೋ ಅವರಿಗೆ ಪರವಾಗಿ ಯಜ್ಞಯಾಗಾದಿಗಳನ್ನು ಮಾಡುತ್ತಾರೆ. ಇದು ಯಜಮಾನನಾಗಿ ಕರೆದಾಗ ಅವರು ಮಾಡುವ ಕೆಲಸ. ಆದ್ರೆ ಈಗ ನಾವು ಪ್ರಹ್ಲಾದನ ವಿರುದ್ಧ ಏನು ಹಠ ಹಿಡಿದ್ವಿ, ಅದು ತಪ್ಪು ಅಂತ ಅವ್ರಿಗೆ ಗೊತ್ತಾಯ್ತು. ಕೂಡ್ಲೆ ಆಶೀರ್ವಾದ ಮಾಡ್ತಾರೆ, ದೀರ್ಘ ಆಯುಹು ಅಪ್ರತಿಹತಃ, ದೀರ್ಘಕಾಲದ ಆಯುಷ್ಯ ನಿನಗೆ ಸಿಗಲಿ. ಅಪ್ರತಿಹತಃ, ನಿನಗೆ ಯಾರು ಎದುರಾಳಿಗಳು ಇಲ್ಲದೆ ಹೋಗಲಿ. ಪ್ರತಿಹತ ಅಂದ್ರೆ ಎದುರಾಳಿಯಿಂದ ಪೆಟ್ಟು ತಿಂದು ಸಾಯುವಂತದ್ದು. ಅಪ್ರತಿಹತ ಅಂದ್ರೆ ಯಾರಿಂದಲೂ ಸೋಲದ, ಯಾರಿಗೂ ಬಾಗದ ರೀತಿಯ ಉನ್ನತ ತೇಜಸ್ಸು ನಿನ್ನಲ್ಲಿ ಬರಲಿ. ಭೂಯಃ, ಇದು ನಿರಂತರ ನಿನಗೆ ಸಿಗುವಂತಾಗಲಿ. ಬಲವೀರ್ಯ ಸಮನ್ವಿತ, ಬಲ ಅಂದ್ರೆ ತಾಕತ್ತು, ವೀರ್ಯ ಅಂದ್ರೆ ಹಿಡಿದ ಕಾರ್ಯವನ್ನು ಮುಗಿಸುವ ಗಟ್ಟಿತನ. ನೂರು ಕಾಲ ಬಾಳು, ಮಕ್ಕಳು ಮರಿಮಕ್ಕಳು, ಪುತ್ರ ಪೌತ್ರೈ ಪೌತ್ರ ಧನೈಶ್ವರ್ಯ ಯುಕ್ತ, ಮರಿಮಕ್ಕಳೊಡನೆ ಅಧಿಕಾರ ಸಂಪತ್ತುಗಳಿಂದ ಅದ್ವಿತೀಯನಾಗಿ ಬಾಳೋ ಭವೋತ್ತಮ ಭವ ಉತ್ತಮ ವತ್ಸ ಭವ ಯುಕ್ತ ಭವ, ನೀನು ಉತ್ತಮ ವ್ಯಕ್ತಿತ್ವವುಳ್ಳವನಾಗು ಆಗಿದ್ದಿ, ಅದು ಮುಂದುವರೆಸಿಕೊಂಡು ನಿನಗೆ ಯಾರೂ ಎದುರಾಳಿಗಳಿಲ್ಲದಂತೆ ಎತ್ತರಕ್ಕೆ ಏರುವ ಶಕ್ತಿ ನಿನಗೆ ಸದಾ ಸಿಗಲಿ ಅಂತ ಅವರೆಲ್ಲ ಆಶೀರ್ವಾದ ಮಾಡಿದ್ರು. ಪರಾಶರ ಉವಾಚ ಇತ್ಯುಕ್ತ್ವಾ ತಂ ತತೋ ಗತ್ವಾ ಯಥಾವೃತ್ತಂ ಪುರೋಹಿತಾಃ ದೈತ್ಯರಾಜಾಯ ಸಕಲಂ ಆಚಚಕ್ಷುರ್ಮಹಾಮುನೇ. ವಿಷ್ಣು ಪುರಾಣದ ಹದಿನೆಂಟನೇ ಅಧ್ಯಾಯ ಮುಕ್ತಾಯದ ಕೊನೆಯ ಸಾಲು. ಹೀಗೆ ಹೇಳಿ ಸೀದಾ ಹಿರಣ್ಯಕಶಿಪುನ ಹತ್ರ ಹೋದ್ರು, ನಡೆದ ಸಂಗತಿಯನ್ನ ಹೇಳಿದ್ರು. ಅಲ್ಲಿ ಏನ್ ನಡೆಯಿತೋ ಅದನ್ನೆಲ್ಲ ಯಥಾವತ್ತಾಗಿ ಹೇಳಿದ್ರು. ಅವ್ರು ಆಶೀರ್ವಾದ ಮಾಡಿದ್ ಹೇಳಿದ್ರು ಬಿಟ್ರೋ ಗೊತ್ತಿಲ್ಲ, ಆದ್ರೆ ನಮ್ಗೆ ಅವನೇ ತನ್ನ ಸ್ಪರ್ಶದಿಂದ ಆದ ಉರಿಯನ್ನೆಲ್ಲ ಪರಿಹರಿಸುವ ಅವನ ಅಸಾಧಾರಣವಾದ ಬಲವನ್ನಂತೂ ಅವನ ಮುಂದೆ ಹೇಳಿಕೊಂಡ್ರು. ಹೇ ಮಹಾಮುನಿಯಾದಂತಹ ಮೈತ್ರೇಯನೇ ಅಂತ ಪರಾಶರರು ಈ ಪ್ರಹ್ಲಾದನ ಕಥೆಯಲ್ಲಿ ಬಂದ ಸಂಗತಿಯನ್ನು ಹೇಳ್ತಾ ಇದ್ದಾರೆ. ಪರಾಶರ ಉವಾಚ ಹಿರಣ್ಯಕಶಿಪು ಶ್ರುತ್ವಾ ತಾಂ ಕೃತ್ಯಾಂ ವ್ಯಸೀಕೃತಾಂ ಆಹೂಯ ಪುತ್ರಂ ಪಪ್ರಚ್ಛ ಪ್ರಭಾವಸ್ಯ ಚ ಕಾರಣಂ. ಯಾವಾಗ ಅವರು ಕೃತ್ಯವನ್ನ ಪ್ರಯೋಗ ಮಾಡಿ ಯಜ್ಞದಿಂದ ದುಷ್ಟಶಕ್ತಿಯಿಂದ ನಾಶ ಮಾಡಬೇಕು ಅಂತ ಅನ್ಕೊಂಡ್ರು, ಅದು ವಿಫಲ ಆಯ್ತಲ್ಲ. ಆಗ ಈ ಹಿರಣ್ಯಕಶಿಪುವಿಗೆ ಯೋಚನೆ ಬಂತು, ಇಷ್ಟು ಧೈರ್ಯ, ಇಷ್ಟು ಶೈ ಶೌರ್ಯ, ಇಷ್ಟು ತಾಕತ್ತು ಈ ಹುಡುಗನಿಗೆ ಎಲ್ಲಿಂದ ಬಂತು, ಇದರ ಮೂಲ ಏನು ಅನ್ನುವ ಪ್ರಶ್ನೆಯನ್ನ ಮಾಡ್ತಾ ಬಂದ. ಆಹೂಯ ಪುತ್ರಂ ಪಪ್ರಚ್ಛ ಪ್ರಭಾವಸ್ಯ ಚ ಕಾರಣಂ. ಹಿರಣ್ಯಕಶಿಪು ಈ ರೀತಿ ಕೃತ್ಯವನ್ನ ಪ್ರಯೋಗಿಸಿದ ಹುಡುಗನ ಗೆಲುವನ್ನ, ಕೃತ್ಯ ಪ್ರಯೋಗಿಸಿದ ಮೇಲೂ ಹುಡುಗ ಗೆದ್ದು ಬಂದ ಅನ್ನುವ ವಿಷಯವನ್ನ ತಿಳಿದು ಎಲ್ಲಿಂದ ಈ ಬಲ, ಹೇಗಾಯ್ತು ಅಂತ ಹುಡುಗನನ್ನ ಕುರಿತು ಕೇಳ್ತಾ ಇದ್ದಾನೆ. ಹಿರಣ್ಯಕಶಿಪುರುವಾಚ. ಮುಂದೆ ಹೋಗ್ಲಿ ಶ್ಲೋಕ. ಪ್ರಹ್ಲಾದ ಸುಪ್ರಭಾವೋಸಿ ಕಿಮತ್ ಕಿಮೇ ತತ್ತೇ ವಿಚೇಷ್ಟಿತಂ ಏತನ್ಮಂತ್ರಾದಿಜನಿತಂ ಉತಾಹೋ ಸಹಜಂತವ. ಪ್ರಹ್ಲಾದ, ಸುಪ್ರಭಾವೋಸಿ, ನಿನಗೆ ಯಾಕೋ ತುಂಬಾ ಸಪೋರ್ಟ್ ಇದೆ ಅಂತ ಅನ್ನಿಸ್ತಿದೆ, ಎಲ್ಲಿಂದ ಎಲ್ಲೆಲ್ಲಿಂದಲೂ ಸಪೋರ್ಟ್ ಇದೆ ನಿನಗೆ, ನಿನ್ನ ಪ್ರಭಾವ ಯಾರು ತಗ್ಗಿಸ್ಲಿಕ್ಕಾಗುವಂಥದ್ದಲ್ಲ. ಕಿಮೇ ತತ್ತೆ ವಿಚೇಷ್ಟಿತಂ, ಇದು ಹೇಗೆ ಬಂತಪ್ಪ ನಿನಗೆ ಇಂಥ ಮಹಿಮೆ, ಇಂತಹ ಕ್ರಿಯೆಯನ್ನು ನೀನು ಹೇಗೆ ನಡೆಸ್ಲಿಕ್ಕೆ ಸಾಧ್ಯ ಆಯ್ತು, ಇದು ಎಲ್ಲಿಂದ ಬಂತು? ಏತನ್ ಮಂತ್ರಾದಿ ಜನಿತಂ, ಇದು ಸಾಮಾನ್ಯ ಮಂತ್ರ ಅಲ್ಲ, ಲೋಕದಲ್ಲಿ ಎಂಥ ದೊಡ್ಡವರು ಕೂಡ ನನ್ನ ಎದುರುಗಡೆ ಈ ವಿಷಯಕ್ಕೆ ಬಲಿಯಾಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಅಂತದ್ರಲ್ಲಿ ಇಂತಹ ಅಪೂರ್ವವಾದ ಮಂತ್ರದಿಂದ ಜನಿತವಾದ ಕೃತ್ಯವನ್ನು ನಿನ್ನ ಮೇಲೆ ಪ್ರಯೋಗಿಸಿದಾಗ ನೀನು ಅದನ್ನ ಎದುರಿಸಿ ನಿನಗೇನೂ ಆಗದಂತೆ ತಡೆಯು ತಡೆದದ್ದಲ್ಲದೆ ಮರಳಿ ಪ್ರಯೋಗಿಸಿದವನ ಮೇಲೆ ಅದು ತನ್ನ ದುಷ್ಪ್ರಭಾವವನ್ನು ಬೀರುವ ಹೊತ್ತಿನಲ್ಲಿ ನಿನ್ನ ಪ್ರಭಾವದಿಂದ ಅದನ್ನು ಶಾಂತಗೊಳಿಸಿದಂತಹ ಈ ತಾಕತ್ತು ನಿನಗೆ ಎಲ್ಲಿಂದ ಬಂತು? ಉತಾಹೋ ಸಹಜಂತವ, ಇದು ಯಾರಾದ್ರೂ ನಿನಗೆ ನಿನಗೆ ವರ ಅನ್ನುವ ರೂಪದಲ್ಲಿ ಕೊಟ್ಟು ನಿನಗೆ ಈ ರೀತಿಯಾದ ಶಕ್ತಿಯನ್ನು ಒದಗಿಸಿದ್ದಾರೋ ಅಥವಾ ನಿನ್ನಲ್ಲೇ ಸಹಜಂತವ? ಉತಾಹೋ ಸಹಜಂತವ, ಇದು ಎಲ್ಲಿಂದ ಬಂತು ಅಂತ ನಿನಗೆ ಗೊತ್ತಿಲ್ಲ, ನಿನ್ನೊಟ್ಟಿಗೆ ಯಾವಾಗ್ಲೂ ಮೊದಲಿಂದ ಇದೆಯಾ, ಏನಿದು, ಎಲ್ಲಿಂದ ಬಂತು, ಹೇಗೆ ಆಯ್ತು? ಪರಾಶರ ಉವಾಚ ಏವಂ ಪೃಷ್ಟಸ್ತದಾ ಪಿತ್ರ ಪ್ರಹ್ಲಾದೋ ಸುರಬಾಲಕ ಪ್ರಣಿಪತ್ಯ ಪಿತುಃ ಪಾದೌ ಇದಂ ವಚನಮಬ್ರವೀತ್. ಏವಂ ಈ ರೀತಿಯಾಗಿ ಪೃಷ್ಟಃ ಕೇಳಲ್ಪಟ್ಟವನಾದ ಆ ಹುಡುಗನು, ಯಾರಿಂದ? ತಂದೆಯಿಂದ. ಪ್ರಹ್ಲಾದ ಅಸುರ ಬಾಲಕ, ಮತ್ತೆ ಮತ್ತೆ ಅದನ್ನು ಒತ್ತಿ ಒತ್ತಿ ಹೇಳ್ತಾರೆ. ಅಸುರ ಬಾಲಕನಾಗಿದ್ರು ಕೂಡ ಪ್ರಹ್ಲಾದನಿಗೆ ಒದಗಿದಂತಹ ಈ ಕೃತ್ಯ ಪ್ರಯೋಗದಿಂದ ಬಿಡುಗಡೆಯಾಗುವ ದಾರಿಯ ಬಗ್ಗೆ ಏನೆಲ್ಲ ಅವನಿಗೆ ಒಳಗಿನಿಂದ ತಾಕತ್ತು ಇತ್ತು ಅನ್ನುವ ಪ್ರಶ್ನೆಯನ್ನ ತಂದೆ ಕೇಳಿದಾಗ ಪಿತುಹು ಪ್ರಣಿಪತ್ಯ, ತಂದೆಯ ಪಾದದ ಬುಡಗಳಿಗೆ ಪಾದವೂ ಪ್ರಣಿಪತ್ಯ. ಅವನು ರಾಕ್ಷಸ, ಭಗವಂತನನ್ನು ದ್ವೇಷಿಸುವವ, ಅನರ್ಥಕಾರಿ, ಅನೇಕ ಗೋಪುರಗಳನ್ನ ಗುಡಿಗಳನ್ನ ಬೀಳಿಸಿದವ, ಹಸುಗಳನ್ನ ಕೊಂದವ, ರಸ್ತೆಯಲ್ಲಿ ಬೇಡದ ರೀತಿಯಲ್ಲಿ ಜನಗಳನ್ನ ಅಡ್ಡ ಹಾಕಿ ಅವರನ್ನ ನಾಶ ಮಾಡಿದವ. ಇಷ್ಟೆಲ್ಲ ಅನರ್ಥಗಳ ಪರಂಪರೆಯಲ್ಲೇ ಆತ ಬೆಳೆದು ನಿಂತಿದ್ರು. ಅವನಲ್ಲಿರುವ ಭಗವಂತನನ್ನು ಮಾತ್ರ ಗುರುತಿಸಿದ ಹುಡುಗ ನಮಸ್ಕರಿಸಿ ತಂದೆಯನ್ನ ಕುರಿತು ಇದಂ ವಚನಮಬ್ರವೀತ್. ನಮಸ್ಕರಿಸಿದಾಗ ನಾನು ಇಷ್ಟೆಲ್ಲ ಮಾಡಿದಾಗ್ಲೂ ಈತ ನನಗೆ ನಮಸ್ಕರಿಸ್ತಾನೆ ಅಂದ್ರೆ ನನ್ನಲ್ಲೇ ಏನೋ ತಪ್ಪಿದೆ, ಅವನು ಸರಿ ಇದ್ದಾನೆ ಅಂತ ಅರ್ಥ ಅಂತ ಒಂದು ಜಾಗೃತಿ ಮೂಡ್ಲಿಕ್ಕೆ ಕಾರಣ ಆಗುತ್ತೆ. ಆದ್ರಿಂದ ಅಂತಹದ್ದೊಂದು ಸೂಚನೆಯನ್ನ ವಿರೋಧಿಯಾದಾಗ ಅವನನ್ನು ತಿದ್ಲಿಕ್ಕಾಗತ್ತೆ ಅಂತಂದಾಗ, ಅಥವಾ ವಿರೋಧಿಯಾಗಿದ್ದಾಗ ಆತನಲ್ಲಿ ತಂದೆಯ ಸ್ಥಾನ ಅನ್ನೋದು ಎಂದಿಗೂ ಕೂಡ ಅದು ಹೊರಟು ಹೋಗುವುದಿಲ್ಲ ಅನ್ನುವ ಸೂಚನೆಯನ್ನು ಕೊಡುವ ಹಾಗೆ ಪ್ರಹ್ಲಾದ ಅವನನ್ನ ಎಚ್ಚರಿಸಿದ, ನಮಸ್ಕರಿಸಿದ, ಮಾತನಾಡಿಸಿದ. ವಚನಮಬ್ರವೀತ್ ನ ಮಂತ್ರಾಧಿಕೃತಸ್ತಾತ ನ ಚ ನೈಸರ್ಗಿಕೋ ಮಮ ಪ್ರಭಾವ ಏಷ ಸಾಮಾನ್ಯೋ ಯಸ್ಯ ಯಸ್ಯಾಚ್ಯುತೋ ಹೃದಿ. ತುಂಬಾ ಒಳ್ಳೆ ಮಾತು. ಅಪ್ಪ, ಇದು ನನ್ನ ಹುಟ್ಟುಗುಣನೂ ಅಲ್ಲ, ಅಥವಾ ಯಾರೋ ಒಬ್ರು ನನಗೆ ವರದ ರೂಪದಲ್ಲಿ ಕೊಟ್ಟದ್ದು ಅಲ್ಲ. ಇದು ಯಾರ ಹೃದಯದಲ್ಲಿ ಯಸ್ಯ ಹೃದಿ ಯಸ್ಯ ಯಸ್ಯ ಹೃದಿ ಅಚ್ಯುತಃ, ಯಾರ ಯಾರ ಹೃದಯದಲ್ಲಿ ಅಚ್ಯುತ ಅತ್ಯಂತ ಗಟ್ಟಿಯಾಗಿ ನೆಲೆಗೊಂಡಿದ್ದಾನೋ ಅಂಥವನಲ್ಲಿ ಈ ಗುಣ ಸಾಮಾನ್ಯ. ನ ಮಂತ್ರಾಧಿಕೃತಂ ತಾತ, ನಾನು ಈ ಮಂತ್ರವನ್ನು ಎಲ್ಲಿಂದಲೋ ಕಲಿತು ಬಂದದ್ದಲ್ಲ, ಅಥವಾ ಅದು ನನಗೆ ಸಹಜವಾಗಿ ಒಲಿದು ನಿನ್ನ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಕಾರಣವಾದದ್ದು ಅಲ್ಲ. ಯಾರೆಲ್ಲ ಭಗವಂತನನ್ನ ತಮ್ಮ ಹೃದಯದಲ್ಲಿ ಸದಾ ನೆಲೆಸುವಂತೆ ಮಾಡ್ತಾರೋ ಅಂಥವರೆಲ್ಲರಿಗೂ ಇದು ಅತ್ಯಂತ ಸಹಜವಾದದ್ದು. ಭಗವಂತನನ್ನು ಹೃದಯದಲ್ಲಿ ಧರಿಸಿದವನಿಗೆ ಈ ಸಾಮರ್ಥ್ಯ ಅನ್ನೋದು ಅತ್ಯಂತ ಸಹಜ. ಇತರರಿಗೆ ಕೇಡು ಯಾರು ಬಯಸ್ತಾರೋ, ಅನ್ಯೇಷಾಂ ಯೋನ ಪಾಪಾನಿ ಚಿಂತಯತ್ಯಾತ್ಮನೋ ಯಥಾ ತಸ್ಯ ಪಾಪಾಗಮಸ್ತಾತ ಹೇತ್ವಭಾವಾನ್ನ ವಿದ್ಯತೆ. ಇದರಲ್ಲಿ ನನ್ನ ಹಿರಿತನ ಏನೂ ಇಲ್ಲಪ್ಪ. ಯಾರಿಗೆ ಇನ್ನೊಬ್ಬರಿಗೆ ಒಳ್ಳೇದಾದಾಗ ಸಹಿಸ್ಲಿಕ್ಕಾಗುದಿಲ್ವೋ, ಇನ್ನೊಬ್ಬರನ್ನ ಕೇಡಿನ ದಾರಿಯಲ್ಲಿ ಬೀಳ್ಬೇಕು ಅಂತ ಪ್ರಯತ್ನಿಸ್ತಾನೋ ಅವನು ಇಂತಹ ತಪಸ್ಸಿನ ಬಲವನ್ನೆಲ್ಲ ಕಳ್ಕೊಳ್ಳುತ್ತಾನೆ. ಆದ್ರೆ ಯಾರು ಯಾರಿಗೂ ಕೇಡು ಬಯಸದೆ ಅದೇ ನಮ್ಮ ಕೇಡಿಗೆ ಕಾರಣ ಅಂತ ಯೋಚಿಸಿ ಅವರಿಗೆ ಒಳ್ಳೇದನ್ನೇ ತನ್ನಂತೆ ಪರರು ಅಂತ ತಿಳಿದು ನಡೀತಾನೋ ಅಂಥವನಿಗೆ ಇಂಥ ಸಿದ್ಧಿಗಳೆಲ್ಲ ಅತ್ಯಂತ ಸಹಜ. ಅದ್ರಾಗೆ ಅನ್ಯೇಷಾಂ ಯೋನ ಪಾಪಾನಿ ಚಿಂತಯತಿ, ಉಳಿದವರಿಗೆ ಯಾವತ್ತು ಯಾರೂ ಯಾವ ಸ್ಥಿತಿಯಲ್ಲೂ ಪಾಪಗಳನ್ನು ಕೆಟ್ಟದ್ದನ್ನು ಚಿಂತಿಸುವುದಿಲ್ವೋ, ಆತ್ಮನೋ ಯಥಾ, ತನಗೆ ಒಳ್ಳೇದಾಗಬೇಕು ಕೆಟ್ಟದ್ದಾಗಬಾರ್ದು ಅಂತ ಹೇಗೆ ಯೋಚಿಸ್ತಾನೋ ಇನ್ನೋರ ಬಗ್ಗೆನೂ ಹಾಗೇನೆ ಯೋಚನೆ ಮಾಡಿದ್ರೆ ತಸ್ಯ ಪಾಪಾಗಮಸ್ತಾತ, ಅವನ ಮೇಲೆ ಒದಗಿದ ಪಾಪದ ಆಕ್ರಮಣಗಳೆಲ್ಲವೂ ಕೂಡ ಹೇತ್ವಾಭಾವಾತನ ವಿದ್ಯತೆ, ಅದನ್ನ ಅನುಭವಿಸ್ಲಿಕ್ಕೆ ಬೇಕಿರುವಂತಹ ಅವಕಾಶ ಆ ವ್ಯಕ್ತಿಯಲ್ಲಿ ಇಲ್ಲ ಅಂತ ಗೊತ್ತಾದಾಗ ಆ ಪಾಪಗಳೆಲ್ಲ ಪೂರ್ತಿ ಒಂದೇ ಸರ್ತಿಗೆ ದೂರ ಆಗಿಬಿಡುತ್ತೆ ಅಂತ ಹೇಳುತ್ತಿದ್ದಾರೆ. ಯಾರು? ಪ್ರಹ್ಲಾದ ಹೇಳುತ್ತಿದ್ದಾನೆ. ಹೇತ್ವಭಾವಾತ್ ನ ವಿದ್ಯತೆ, ಅದು ಅವನು ಯಾವತ್ತೂ ಕೂಡ ಇನ್ನೊಬ್ಬರಿಗೆ ಕೇಡನ್ನು ಬಯಸುವುದಿಲ್ಲ, ಆದ್ರಿಂದಾಗಿ ಅವನಲ್ಲೂ ಕೂಡ ಆ ಕೇಡು ಕಾರ್ಯ ಕೆಲಸ ಕಾರ್ಯ ಉಂಟು ಮಾಡುವುದಿಲ್ಲ. ಅವನು ಕೇಡು ಮಾಡ್ತಾ ಇದ್ದಾನೆ ಎಂದಾಗ ಮಾತ್ರ ಕೇಡು ಅವನನ್ನು ಕೂಡ ದಾಡಿ ದಾರಿಗೆಡಿಸತ್ತೆ. ಅವನು ಕೇಡನ್ನು ಯೋಚಿಸ್ತಾ ಇಲ್ಲ ಅಂದಾಗ ಅವನಿಗೆ ಕೇಡಾಗುವುದು ಸಾಧ್ಯವೇ ಇಲ್ಲ. ಕರ್ಮಣ ಮನಸಾ ವಾಚ ಪರಪೀಡಾಂ ಕರೋತಿ ಯಃ ತಂ ಬೀಜ ಜನ್ಮ ಫಲತಿ ಪ್ರಭವಂ ತಸ್ಯ ಚಾಶುಭಂ.
ಯಾರ ಮನಸ್ಸು, ಮಾತು, ಕೃತಿ ಇದು ಇತರರಿಗೆ ಪೀಡೆ ಉಂಟಾಗುವಂತೆ ಆಗುತ್ತೋ ಅದರ ಫಲವಾಗಿ ತಾನೇ ಮಹಾ ಆಪತ್ತಿಗೆ ಈಡಾಗ್ತಾನೆ. ಕರ್ಮಣ ಮನಸ ವಾಚ ಹಾಗೆ ಆಗ್ಬೇಕು ಅಂತ ಹಲ್ಲು ಕಚ್ಚುವುದು, ಮನಸ್ಸಿನಲ್ಲೂ ಅವರೆಲ್ಲ ಏನೋ ದೊಡ್ಡವರ ಬೇಕಾದ್ದು ಅನುಭವಿಸ್ಲಿ ಹಾಗೆ ಆಗ್ಬೇಕು, ಅಥವಾ ತಾನೇ ಅಂತವರಿಗೆ ಬೇಕಿರುವಂತಹ ಕಷ್ಟವನ್ನು ಕೊಡ್ಲಿಕ್ಕೆ ತನ್ನ ಅಧಿಕಾರವನ್ನು ಅಥವಾ ಇನ್ಯಾರದನ್ನು ಪ್ರಚೋದಿಸುವ ಕೆಲಸವನ್ನ ಪರಪೀಡಾಂ ಕರೋತಿಯ, ತನಗೆ ಎಷ್ಟೇ ಹಾನಿ ಆದ್ರೂ ಕೂಡ ಇನ್ನೊಬ್ಬನಿಗೆ ಹಾನಿ ಆಗ್ಬೇಕು ಅಂತ ಬಯಸದವನ ಸ್ಥಿತಿ ಒಂದು ರೀತಿ ಆದ್ರೆ, ಸಣ್ಣ ಸಣ್ಣ ವಿಷಯಗಳಿಗೂ ಪರಪೀಡಾಂ ಯಹ ಕರೋತಿ ತದ್ಬೀಜಂ ತಸ್ಯ ಜನ್ಮ ಫಲತಿ ಪ್ರಭೂತಂ ತಸ್ಯ ಚಾಶುಭಂ. ಅವನಿಗೆ ಮತ್ತೆ ಹತ್ತಾರು ಜನ್ಮಗಳಲ್ಲಿ ಕೆಟ್ಟದ್ದನ್ನು ಅನುಭವಿಸ್ಲಿಕ್ಕೆ ಬೇಕಿರುವಂತಹ ಜನ್ಮಗಳು ನಿರ್ಮಾಣವಾಗ್ತವೆ. ಅಶುಭಂ ತಸ್ಯ ಪ್ರಭೂತಂ, ಅವನು ಬಯಸಿದ್ದೆಲ್ಲವೂ ಕೈ ಸುಟ್ಟು ಹೋಗ್ತಾ ಇರುತ್ತೆ. ಅವನು ಎಷ್ಟೆಷ್ಟು ಜ್ಞಾನ ಬೇಕು ಅಂತ ಅನ್ಕೊಳ್ತಾನೋ ಅಷ್ಟು ಜ್ಞಾನ ಅವನ ಕೈಯಿಂದ ನಾಶವಾಗುತ್ತೆ. ಎಷ್ಟು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಯೋಚಿಸ್ತಾನೋ ಅಷ್ಟು ಕೆಟ್ಟದ್ದು ಅವನ ಜೀವನದಲ್ಲೇ ಘಟಿಸ್ತಾ ಹೋಗುತ್ತೆ. ಯಾರು ಕಳ್ಳತನ, ಸುಳ್ಳತನ, ಅನ್ಯಾಯ, ಹಿಂಸೆಗಳನ್ನ ಇನ್ನೊಬ್ಬರಿಗೆ ಮಾಡಿ ಅದರ ಮೂಲಕ ಸುಖವನ್ನು ಅನುಭವಿಸ್ತಾನೋ ಅಂಥವನು ತನ್ನ ಜೀವನದಲ್ಲಿ ಇನ್ನೊಬ್ಬರಿಂದ ಅನಾಚಾರಗಳಿಗೆ ಈಡಾಗಿ, ಅನರ್ಥಗಳಿಗೆ ಈಡಾಗಿ ಕಷ್ಟವನ್ನ ಅನುಭವಿಸ್ತಾನೆ ಹೋಗ್ತಾನೆ. ಅಶುಭಂ ತಸ್ಯ ಪ್ರಭೂತಂ, ಪ್ರಭೂತ ಅಂದ್ರೆ ಲೆಕ್ಕ ಮಾಡ್ಲಿಕ್ಕಾಗದಷ್ಟು ದುಸ್ಥಿತಿಯನ್ನ ಆತ ಅನುಭವಿಸ್ತಾನೆ ಅನ್ನೋದನ್ನ ಈ ಪದ್ಯದಲ್ಲಿ ಹೇಳಿದ್ರು. ಮತ್ತೆ ಮುಂದೆ ಅವನು ಪ್ರಹ್ಲಾದ ಕೆಲವು ಸಂಗತಿಗಳನ್ನ ನಿರೂಪಣೆ ಮಾಡ್ತಾನೆ. ಅದನ್ನು ನಾಳೆಯ ಚಿಂತನೆಯಲ್ಲಿ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.